E Luna ಅಂದ್ರೆ ELECTRIC LUNA ಅಂತ. ಇದರಲ್ಲಿ ಮಾಡೆಲ್ ಬಂದು X3+ ಅಂತ. ಎಸ್ಪೆಷಲಿ ಇದು ಲಗೇಜ್ ತಗೊಂಡು ಹೋಗಕ್ಕೆ ಮತ್ತೆ ಗಾಡಿ ಕೂರ್ಸ್ಕೊಂಡು ಹೋಗಕ್ಕೆ ಎರಡಕ್ಕೂ ಯೂಸ್ ಆಗುತ್ತೆ.
ಸರ್, ಕಂಪ್ನಿಯಿಂದ 3 ವರ್ಷ ವ್ಯಾರಂಟಿ ಇದೆ. ಬರೀ ಮೋಟರ್ ಮೇಲೆ, ಇದು ಬ್ಯಾಟ್ರಿ ಮೇಲೆಲ್ಲ, ಮೋಟರ್, ಮೀಟರು, ಚಾರ್ಜರು, ಕಂಟ್ರೋಲರ್ ಮೇಲೆಲ್ಲ, ಎಲೆಕ್ಟ್ರಿಕ್ ಕಾಂಪೋನೆಂಟ್ಸ್ ಮೇಲೆ ಎಲ್ಲದರಲ್ಲೂ ವ್ಯಾರಂಟಿ ಇದೆ.
ಓಕೆ, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ?
3 ಇಯರ್ಸು.
ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಗೆ ಗೊತ್ತಿರ್ಬೋದು, ಹಳೇ ಕಾಲದಲ್ಲಿ ಅಂದ್ರೆ ನಿಮ್ಮ ತಾತ ಅವರೆಲ್ಲ ಓಡಿಸ್ತಾ ಇದ್ರು ಲೂನಾ ಗಾಡಿ, ಅಂದ್ರೆ ಕೈನೆಟಿಕ್ ಕಂಪನಿಯವ್ರದ್ದು ಲೂನಾ ಗಾಡಿ ಇತ್ತು. ಸೊ ಅದೇ ಕಂಪನಿಯವರು, ಅಂದ್ರೆ ತುಂಬಾ ವರ್ಷಗಳ ಇತಿಹಾಸ ಇರುವಂತ ಕಂಪನಿ ಕೈನೆಟಿಕ್ ಹೋಂಡಾ ಏನಿತ್ತು ಅದೇ ಕಂಪನಿ KINETIC GREEN ಅಂತ ಕಂಪನಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನ ಬಿಟ್ಟಿದೆ. ಸೊ ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇದೆ ಇದು. ನಿಮ್ಗೆ ಪಕ್ಕ ಇದು ಹೆಂಗೆ ಅಂದ್ರೆ ಲೂನಾ ಗಾಡಿ ಇತ್ತಲ್ಲ ಅದೇ ತರ. ಮತ್ತೆ ಈ ರೀಸೆಂಟ್ ಆಗಿ ನೀವು ಕೆಲವೊಂದು ಎಕ್ಸೆಲ್ ಸೂಪರ್ ಈ ತರ ಎಲ್ಲ ಗಾಡಿ ನೋಡ್ಬೋದು, ಸ್ವಲ್ಪ ಆ ತರ ವರ್ಷನ್ ಇದು, ಯಾವುದೇ ರೀತಿ ಸ್ಕೂಟಿ ವರ್ಷನ್ ಅಲ್ಲ. ಸೊ ಈಗ ನೋಡ್ತಾ ಇರಲ್ಲ, ಇದೆ ಈ ಲೂನಾ ಅಂತ ಈ ಗಾಡಿ ಹೆಸರು. ನೋಡಿ, ಈ ಲೂನಾ ಅಂದ್ರೆ ELECTRIC LUNA ಅಂತ. ಇದರಲ್ಲಿ ಮಾಡೆಲ್ ಬಂದು X3+ ಅಂತ ಈ ಮಾಡೆಲ್. ಇದರಲ್ಲಿ ಎಸ್ಪೆಷಲಿ ನೀವು ನೋಡ್ತಾ ಇರ್ಬೋದು, ಒಂಥರ ಬಾಡಿ ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನೋಡಿ, ಎಲ್ಲ iron material. So build especially ಇದು ಲಗೇಜ್ ತಗೊಂಡು ಹೋಗಕ್ಕೆ, ಮಾಡ್ಕೊಂಡು ಹೋಗಕ್ಕೆ ಎರಡಕ್ಕೂ ಯೂಸ್ ಆಗುತ್ತೆ. ನನ್ನ ಪ್ರಕಾರ ಇದು ಲಗೇಜ್ ತಗೊಂಡು ಹೋಗಕ್ಕೆ ತುಂಬಾ ಸೂಟಬಲ್ ವೆಹಿಕಲ್ ಅಂತ ಅನ್ಸುತ್ತೆ. ನೀವು ಫ್ರಂಟ್ ನೋಡ್ಬೋದು, ಫ್ರಂಟ್ ಸೈಡ್ ನಿಮಗೆ 16 ಇಂಚಸ್ ವೀಲ್ ಸೈಜ್ ಬರುತ್ತೆ ನಿಮಗೆ, 16 ಇಂಚಸ್ ವೀಲ್ ಸೈಜು. ಮತ್ತೆ ಇದು ನೋಡ್ಬೋದು, ಯಾವುದೇ ಅಲೆ ವೀಲ್ ಅಲ್ಲ, ಪೋಕ್ಸ್ ನೀವು ಮುಂಚೆ ವೆಹಿಕಲ್ ಬರ್ತಾ ಇತ್ತಲ್ಲ ಅದೇ ತರನೇ. ಇನ್ನ ನಿಮಗೆ front telescopic dual shock telescopic suspension, so 150 mm ಇದು. ನಿಮಗೆ ಮಾಮೂಲಿ ರೈಡರ್ ಫುಟ್ ರೆಸ್ಟು, ನಿಮಗೆ ಪಿಲಿಯನ್ ರೈಡರ್ ಫುಟ್ ರೆಸ್ಟು, ಮತ್ತೆ ಲೇಡೀಸ್ ಫುಟ್ ರೆಸ್ಟು ಇದೆ, ಎರಡಕ್ಕೂ ಆಗುತ್ತೆ. ಎಸ್ಪೆಷಲಿ ಇನ್ನೊಂದು ಪ್ಲಸ್ ಏನಂತಂದ್ರೆ, ನೀವು ಸ್ಕೂಟರ್ ನೋಡಿದಾಗ ಒಂದು ಫುಲ್ ಒಂದೇ ಲೆಂತ್ ಸೀಟ್ ಇರುತ್ತೆ, ಬಟ್ ಇದರಲ್ಲಿ ಡ್ಯೂಯಲ್ ಸೀಟು, ಎರಡು ಸೀಟು. ಇದನ್ನ ಬೇಕಾದ್ರೆ ರಿಮೂವ್ ಮಾಡ್ಕೋಬಹುದು. ಈಗ ಏನ್ ಸೀಟ್ ಇದೆಯೋ ಇದನ್ನ ರಿಮೂವ್ ಮಾಡ್ಕೊಂಡು, ಸೊ ಇದ್ರಲ್ಲಿ ನೀವು ಲಗೇಜ್ ಇಟ್ಕೊಂಡು, ಸೊ ಬೇರೆ ಕ್ಯಾರಿಯರ್ ತರ ಮಾಡ್ಕೊಂಡು ಲಗೇಜ್ ಇಟ್ಕೊಂಡು ಹೋಗ್ಬೋದು. ಸೊ ಅದಕ್ಕೆ ಯೂಸ್ ಆಗುತ್ತೆ ನಿಮ್ಗೆ. ಇನ್ನ ಫ್ರಂಟ್ ವ್ಯೂ ಬಂದ್ರೆ normally left indicator, right indicators, high beam, low beam, ಮತ್ತೆ ಇನ್ನೇನು ಡಿಸ್ಪ್ಲೇ ಬಂದು ಸಿಂಪಲ್ ಆಗಿದೆ, ಸಿಂಪಲ್ ಆಗಿ ಡಿಜಿಟಲ್ ಡಿಸ್ಪ್ಲೇ, ಸಿಂಪಲ್ ಡಿಸ್ಪ್ಲೇ. ಇದರಲ್ಲಿ ನಿಮ್ಗೆ ಎಷ್ಟು ಕಿಲೋಮೀಟರ್ ಹೋಗ್ಬೋದು, ಎಷ್ಟು ಕಿಲೋಮೀಟರ್, ಇನ್ನ ಎಷ್ಟು ಬ್ಯಾಟ್ರಿ ಇದೆ, ಮತ್ತೆ ಇನ್ನು ಎಷ್ಟು ಕಿಲೋಮೀಟರ್ ಹೋಗ್ಬೋದು, ಟ್ರಿಪ್ ಎ, ಟ್ರಿಪ್ ಬಿ, ಈ ತರ ಬೇಸಿಕ್ ಏನ್ ಬೇಕೋ ಅಷ್ಟೊಂದು ತೋರಿಸುತ್ತೆ. ಸೊ ಒಂದು ಸ್ಕೂಟರ್ಗೆ ಬೇಸಿಕ್ ಏನ್ ಬೇಕೋ ಅಷ್ಟು ತೋರಿಸುತ್ತೆ. ಇನ್ನ ಮೋಡ್ ವಿಚಾರಕ್ಕೆ ಬಂದ್ರೆ ನಿಮ್ಗೆ first mode, second mode, third mode, ಮೂರು ಮೋಡ್ ಬರುತ್ತಂತೆ. ಸೊ ಇದರಲ್ಲಿ ಮೂರು ಮೋಡು ಓಡಿಸ್ಬೋದು. ಅಂದ್ರೆ ನಿಮ್ಗೆ ಪಿಕಪ್ ಜಾಸ್ತಿ ಬೇಕು ಅಂದ್ರೆ ಸೆಕೆಂಡ್ ಮೋಡು, ಅಥವಾ ಇನ್ನೂ ಸ್ಪೀಡ್ ಬೇಕು ಅಂದ್ರೆ ಥರ್ಡ್ ಮೋಡು, ಈ ತರ ಹೋಗ್ಬೋದು. ಯಾವುದೇ ಸ್ಕೂಟರ್ ನಲ್ಲಿ ಮೈನ್ ಪಾಯಿಂಟ್ಸ್ ಅಂತಂದ್ರೆ, main art of the EVs ಅಂದ್ರೆ ಬ್ಯಾಟ್ರಿ ಮತ್ತೆ ಮೋಟರು. ಸೊ ಈಗ ಬ್ಯಾಟ್ರಿ ವಿಚಾರಕ್ಕೆ ಬರೋಣ. ಸೊ ಈ ಬ್ಯಾಟ್ರಿ ನೋಡ್ತಿರಲ್ಲ, so lithium ion battery. So ಇಲ್ಲಿ ಇದೆ, ನಿಮ್ ಸೀಟ್ ಕೆಳಗಡೆ ಇರುತ್ತೆ. ಇದು 3.4 ಕಿಲೋ ವ್ಯಾಟ್ ಬ್ಯಾಟ್ರಿ ಬರುತ್ತೆ ಇದು, ಲಿಥಿಯಂ ಅಯಾನ್ ಬ್ಯಾಟ್ರಿ. ಮತ್ತೆ ರಿಮೂವಬಲ್ ಬ್ಯಾಟ್ರಿ. ನೀವು ಬೇಕು ಅಂತ ಅಂದ್ರೆ, ಸಪೋಸ್ ನಿಮಗೆ ಒಂದು ಟೆನ್ಷನ್ ಏನಪ್ಪಾ ಅಂದ್ರೆ, ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ನಂದು ಫಸ್ಟ್ ಫ್ಲೋರ್ ಮನೆ ಇದೆ, ಸೆಕೆಂಡ್ ಫ್ಲೋರ್ ಮನೆ ಇದೆ, ಸೊ ನಾನು ಹೆಂಗ್ ಚಾರ್ಜ್ ಮಾಡ್ಕೊಳ್ಳಿ ಅನ್ನೋ ಎಷ್ಟೋ ಜನರ ಪ್ರಶ್ನೆ ನಾನು ನೋಡಿರ್ತೀನಿ ಮತ್ತೆ ಕಮೆಂಟ್ಸ್ ನೋಡಿರ್ತೀನಿ. ಸೊ ಅವ್ರಿಗೆಲ್ಲ ಈಸಿ ಆಗುತ್ತರ ಇದನ್ನ ಬ್ಯಾಟ್ರಿನ ಎತ್ಕೊಂಡು ಹೋಗಿ ನೀವು ಫಸ್ಟ್ ಫ್ಲೋರ್ ಇರ್ತೀರಾ, ಚಾರ್ಜ್ ಮಾಡ್ಕೊಳ್ಳಿ, ತನ್ನಿ, ಹಾಕೊಳ್ಳಿ, ಗಾಡಿ ಓಡಿಸಿ. ಸೊ ಅದು ಆಪ್ಷನ್ ಇದೆ. ಸೊ ಇದರಲ್ಲಿ ಇನ್ನ ಇನ್ನ ಮೋಟರ್ ವಿಚಾರಕ್ಕೆ ಬಂದ್ರೆ ಇದರಲ್ಲಿ ಇರುತ್ತೆ, ಬಟ್ ಇದರಲ್ಲಿ ಮಧ್ಯದಲ್ಲಿ ಅಂದ್ರೆ ಮಿಡ್ ಡ್ರೈವ್ ಮೋಟರ್ ಅಂತ ಕರೀತಾರೆ. ಸೊ ಮಧ್ಯದಲ್ಲಿ ಮೋಟರ್ ಇರುತ್ತೆ, plus chain drive. So almost ಇವಿನಲ್ಲಿ belt drive ಜಾಸ್ತಿ ಇರುತ್ತೆ, ಚೈನ್ ಡ್ರೈವ್ ಕೆಲವೊಂದು ಇವಿನಲ್ಲಿ ಇದೆ, ಬಟ್ ಕೆಲವೊಂದು ಮ್ಯಾಕ್ಸಿಮಮ್ ಬೆಲ್ಟ್ ಡ್ರೈವ್ ಇರುತ್ತೆ, ಬಟ್ ಇದರಲ್ಲಿ ಚೈನ್ ಡ್ರೈವ್ ಇದೆ. ಯಾವುದೇ ರೀತಿ ಬೆಲ್ಟ್ ಕಟ್ ಆಗುತ್ತೆ ಅನ್ನೋ ಪ್ರಶ್ನೆ ಬರೋದಿಲ್ಲ. ಇನ್ನ ವೀಲ್ ಸೈಜ್ ದೊಡ್ಡದಿರೋದ್ರಿಂದ ನಿಮ್ಗೆ ಆನ್ ರೋಡು ಆಫ್ ರೋಡು ಯಾವ ತರ ಬೇಕಾದ್ರೂ ಓಡಿಸ್ಬೋದು. ಹೆಂಗೆ ಹಳ್ಳ ದಿಡ್ಡೆ ಏನ್ ಬೇಕಾದ್ರೂ ಇದ್ರು ಓಡಿಸ್ಬೋದು. ನಿಮ್ ಪಕ್ಕ ಇದು ಅಂದ್ರೆ ಲಗೇಜ್ ವೆಹಿಕಲ್ಗೆ ಸೂಟಬಲ್ ವೆಹಿಕಲ್ ಪಕ್ಕ. ನೀವೇನ್ ಮಾಮೂಲಿ ಪೆಟ್ರೋಲ್ ವೆಹಿಕಲ್ ಕೆಲವೊಂದು ವೆಹಿಕಲ್ ನೀವು ನೋಡ್ತಾ ಇದ್ರೆ ಎಕ್ಸೆಲ್ ಸೂಪರು ಅದು ಇದು ಲೂನಾಸ್ ಇವೆಲ್ಲ ಸೇಮ್ ಹಂಗೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್. ಇನ್ನ ನಿಮಗೆ ಫ್ರಂಟ್ ಅಲ್ಲಿ ಬೂಟ್ ಸ್ಪೇಸ್ ನೋಡ್ತಾ ಇರಲ್ಲ, leg room space. Leg room space ಅಂದ್ರೆ ನೀವು ಆಲ್ರೆಡಿ ಲೆಗ್ನ ಇಲ್ಲಿ ಇಟ್ಕೋಬಹುದು, ಬಟ್ ಇಲ್ಲಿ ನೀವು ಏನಾದ್ರು ಲಗೇಜ್ ಅಂತ ತಗೊಂಡೋಗ್ಬೋದು, ಸಿಲಿಂಡರ್ ಆಗ್ಬೋದು ಮತ್ತು ವಾಟರ್ ಕ್ಯಾನ್ಸ್ ಆಗ್ಬೋದು. ಆಮೇಲೆ ಇನ್ನು ಹಳ್ಳಿ ವಿಚಾರಕ್ಕೆ ಬಂದ್ರೆ ಬೂಸ, ಹಿಂಡಿ ಮತ್ತೆ ಸೊಪ್ಪು, ದನಿಗೆ ಬೇಕಾದಂತ ಮೇವು, ಸೊ ಎಲ್ಲವನ್ನು ತಗೊಂಡೋಗ್ಬೋದು. ಆ ತರ ಒಂದು ಸೂಟ್ ಆಗುತ್ತೆ. ಇನ್ನ ನೀವು ಕುತ್ಕೊಂಡು ನೋಡೋಣ ಹೆಂಗೆ ಎಷ್ಟು ಕಂಫರ್ಟ್ ಇದೆ ಅಂತ. ಸೊ ಹೈಟ್ ಎಷ್ಟಿದೆಯಪ್ಪ ಅಂದ್ರೆ ಒಂದು ನಾರ್ಮಲ್ ಪರ್ಸನ್ ಆರಾಮ್ಸೆ ಕಾಲು ಊರ್ಬೋದು, ವಿತೌಟ್ ಸ್ಲಿಪ್ಪರ್ ಕಾಲು ಊರ್ಬೋದು. ಅಂದ್ರೆ ತುಂಬಾ ಹೈಟ್ ಇದೆ ಅಂತ ಹೇಳಕ್ಕಾಗಲ್ಲ, ತುಂಬಾ ಲೋ ಅಂತ ಹೇಳಲ್ಲ, ನಾರ್ಮಲ್ ಹೈಟ್ ಇದೆ ಮತ್ತೆ ಕಂಫರ್ಟಬಲ್ ಕಾಲು ಊರ್ಬೋದು. ಯಾವುದೇ ರೀತಿ ಹಳ್ಳ ಇದೇನೇ ಬಂದ್ರು ಕಾಲು ಊರ್ಬೋದು. ಇನ್ನು ಬ್ರೇಕ್ ಕಂಡೀಷನ್ಸ್, ಬ್ರೇಕ್ ಬಂದು ನಿಮಗೆ ಯಾವುದೇ ರೀತಿ ಡಿಸ್ಕ್ ಬ್ರೇಕ್ ಬರೋದಿಲ್ಲ, ಮಾಮೂಲಿ ಡ್ರಮ್ ಬ್ರೇಕೇ ಬರೋದು ನಿಮಗೆ. ಇದು ಕಂಪ್ಲೀಟ್ ಈ Luna X3 Plus ಮಾಡೆಲ್ದು. ಇನ್ನ ಮೇನ್ ವಿಚಾರ ಏನಪ್ಪಾ ಅಂದ್ರೆ ರೇಂಜು. ಈಗ ನೀವು ಯಾವುದೇ ಗಾಡಿ ತೊಗೊಳ್ಳಿ, ರೇಂಜ್ ಇಂಪಾರ್ಟೆಂಟು. ಸೊ ರೇಂಜ್ ಎಷ್ಟು ಬರುತ್ತೆ ಅಂತಂದ್ರೆ ಕಂಪನಿ ಹೇಳೋ ಪ್ರಕಾರ 125 ಕಿಲೋಮೀಟರ್ ಬರುತ್ತಂತೆ. ಸೊ ಓಕೆ, ಅವರ ಟೆಸ್ಟ್ ಡ್ರೈವ್ ಪ್ರಕಾರ ಅಷ್ಟು ಬಂದಿರುತ್ತೆ. ಸೊ ಪ್ರಾಕ್ಟಿಕಲಿ ನಾವು ಒಂದು 100-105 ಕಿಲೋಮೀಟರ್ ಇಟ್ಕೋಬಹುದು, ಅಷ್ಟು ಬರ್ಬೋದು. ಇವರು ಯಾಕೆಂದ್ರೆ ಓನರ್ ಶೋರೂಮ್ ಹೇಳಿದ್ರು, ಶೋರೂಮ್ ಓನರ್ ಹೇಳಿದ್ರ ಪ್ರಕಾರ 100 100ರಿಂದ 105 ಕಿಲೋಮೀಟರ್ ಬರುತ್ತಂತೆ. ಓಕೆ, ಗಾಡಿ ಬಗ್ಗೆ ತಿಳ್ಕೊಂಡಲ್ವಾ? ಸೊ ಈಗ ಗಾಡಿ ಪ್ರೈಸ್ ಎಷ್ಟಾಗುತ್ತೆ ಮತ್ತೆ ಎಷ್ಟು ದಿನ ವಾರಂಟಿ, ಇದು ಎಷ್ಟು ವರ್ಷ ವಾರಂಟಿ ಎಲ್ಲ ತಿಳ್ಕೊಳ್ಳೋಣ. ನಮ್ಮ ಜೊತೆ Isha green tech solution manager, showroom manager ಆದಂತ ರಾಜೇಶ್ ಅವರು ನಮ್ಮ ಜೊತೆ ಇದ್ದಾರೆ.
ರಾಜೇಶ್.
ಸರ್ ನಮಸ್ತೆ.
ನಮಸ್ಕಾರ.
ಈಗ ನಾನು ಗಾಡಿ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬಿಟ್ಟಿದ್ದೀನಿ. ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಬ್ಯಾಟ್ರಿ ಮತ್ತೆ ಮೋಟರ್?
ಸರ್, ಕಂಪ್ನಿಯಿಂದ 3 ವರ್ಷ ವ್ಯಾರಂಟಿ ಇದೆ.
ಓಕೆ
ಬರೀ ಮೋಟರ್ ಮೇಲೆ, ಇದು ಬ್ಯಾಟ್ರಿ ಮೇಲಲ್ಲ, ಮೋಟರ್, ಮೀಟರು, ಚಾರ್ಜರು, ಕಂಟ್ರೋಲರ್ ಮೇಲೆಲ್ಲ, ಎಲೆಕ್ಟ್ರಿಕ್ ಕಾಂಪೋನೆಂಟ್ಸ್ ಮೇಲೆ ಎಲ್ಲದರಲ್ಲೂ ವ್ಯಾರಂಟಿ ಇದೆ.
ಓಕೆ.
ಸೊ 3 ಇಯರ್ಸು. ಹಾಗೇನಾದರೂ ಕಸ್ಟಮರ್ಗೆ ಎಕ್ಸ್ಟೆಂಡೆಡ್ ವ್ಯಾರಂಟಿ ಬೇಕಂದ್ರೆ 5 ಇಯರ್ಸ್ ಎಕ್ಸ್ಟೆಂಡೆಡ್ ವ್ಯಾರಂಟಿನೂ ಸಿಗುತ್ತೆ at a cost of ₹5,000 extra. So
So ಅಂದ್ರೆ ನೀವು ಒಂದು 5,000 ಎಕ್ಸ್ಟ್ರಾ ಕೊಟ್ಬಿಟ್ರೆ ಸೊ 5 ವರ್ಷ ನಿಶ್ಚಿಂತೆಯಿಂದ ಇರ್ಬೋದು.
ನಿಶ್ಚಿಂತೆಯಾಗಿ ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸ್ ಎಲ್ಲ ಕವರ್ ಆಗುತ್ತೆ.
5 ವರ್ಷ ಆರಾಮ್ಸೆ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಬ್ಯಾಟ್ರಿ ಹೋಯ್ತು, ಮೋಟ್ರ್ ಹೋಯ್ತು, ಏನು ಟೆನ್ಷನ್ ಇಲ್ಲ.
ಎಲ್ಲ ಕಂಪ್ನಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಓಕೆ ಓಕೆ ಸೊ ಇನ್ನ ಪ್ರೈಸ್ ಎಷ್ಟಾಗುತ್ತೆ ಸರ್ ಇದು?
ಸರ್, ಆನ್ ರೋಡ್ ಪ್ರೈಸ್ ಈ ಗಾಡಿದು 87,490 ರೂಪಾಯಿ ಆಗುತ್ತೆ on road.
87,400. Okay.
1 + 5 years insurance, RTO, HSRP plate ಎಲ್ಲ ಸೇರಿ ಆನ್ ರೋಡ್ ಪ್ರೈಸು 87,490 ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಇದು ಟಾಪ್ ಸ್ಪೀಡು ಅದೇ 50 ಟಾಪ್ ಸ್ಪೀಡ್.
ಟಾಪ್ ಸ್ಪೀಡು 50 ಸರ್, 50.
ಅಂದ್ರೆ ಸಿಟಿನಲ್ಲಿ ಮತ್ತೆ ಲೋಕಲ್ ಓಡಾಡೋಕ್ಕೆಲ್ಲ ಸಾಕು.
ಚೆನ್ನಾಗಿದೆ ಸರ್,
ಯಾಕೆಂದ್ರೆ ಎಸ್ಪೆಷಲಿ ಎಲೆಕ್ಟ್ರಿಕ್ ವೆಹಿಕಲ್ ಲಾಂಗ್ ವೇನಲ್ಲಿ ಯಾರು ಹೋಗಲ್ಲ.
ಹೋಗಲ್ಲ ಸರ್. ದಿನಕ್ಕೆ 100 ಕಿಲೋಮೀಟ್ರು ಅಂದರೆ ಜಾಸ್ತಿನೇ ಅಲ್ವಾ ಸರ್?
ಅದೇ ಲೋಕಲ್ ಓಡಾಡೋದಕ್ಕೆ ತುಂಬಾ ಸಫಿಷಿಯಂಟ್ ಅನ್ಸುತ್ತೆ.
ಆರಾಮಾಗಿ ಓಡಾಡ್ಬೋದು, ಸಫಿಷಿಯೆಂಟು
ಮತ್ತೆ ಇದರಲ್ಲಿ ಬೇರೆ ಮಾಡೆಲ್ ಬರುತ್ತೆ, ವೇರಿಯಂಟ್ಸ್ ಬರುತ್ತಾ?
ಸರ್. ಇದರಲ್ಲಿ ಬೇರೆ ಬೇರೆ ವೇರಿಯಂಟ್ಸ್ ಬರ್ತಾ ಇದೆ. ಇನ್ನೊಂದು ಪ್ರೋ ಅಂತ ಬರ್ತಾ ಇದೆ ಈಗ. ಆ ಪ್ರೋ ಮಾಡಲಲ್ಲಿ ಏನಂದರೆ ಸ್ಪೋಕ್ಸ್ ವೀಲ್ ಬದಲು ಅಲಾಯ್ ವೀಲ್ ಬರ್ತಾ ಇದೆ, ಟ್ಯೂಬ್ಲೆಸ್ ಟೈರ್ ಬರ್ತಾ ಇದೆ.
ಓಕೆ, ಇದು ಟ್ಯೂಬ್ ಟೈರು.
ಇದು ಟ್ಯೂಬ್ ಟೈರು, ಸ್ಪೋಕ್ಸ್ ವೀಲು. ಇನ್ನೊಂದು ಫ್ಯಾನ್ಸಿಯಾಗಿ ಪ್ರೋ ಅಂತಲೇ ಬರ್ತಾ ಇದೆ, ಅದು tubeless tyre, alloy wheel, colour display,
okay,
LED lights, ಆ ಮಾಡಲ್ ಒಂದು ಬರ್ತಾ ಇದೆ ಪ್ರೋ ಅಂತ
ಅದು ಎಷ್ಟು ಪ್ರೈಸ್ ಆಗುತ್ತೆ?
ಸರ್. ಇದರಿಂದ ಒಂದು 5,000 ರೂಪಾಯಿ ಜಾಸ್ತಿ ಆಗುತ್ತೆ ಸರ್ ಅದಕ್ಕೆ.
ಜಾಸ್ತಿ ಆಗುತ್ತೆ. ಓಕೆ, ನಮ್ಮ ವೀಕ್ಷಕರು ನೋಡಿ ಇದನ್ನ ಗಾಡಿ ಇಷ್ಟ ಆಯ್ತು ಬಂದು ವಿಸಿಟ್ ಮಾಡಬೇಕು ಅಂದ್ರೆ ಎಲ್ಲಿ ವಿಸಿಟ್ ಮಾಡಬೇಕು? ಅಡ್ರೆಸ್ ಹೇಳಿ.
ಸರ್ ನಮ್ಮ ಡೀಲರ್ಶಿಪ್ ಬಂದು ಈಶಾ ಗ್ರೀನ್ ಟೆಕ್ ಸೊಲ್ಯೂಷನ್ ಅಂತ, ಇದು ಬಸವೇಶ್ವರ ನಗರದಲ್ಲಿ ಮಾಂಡವಿ ಮೋಟರ್ಸ್ ಇದೆ ಕಾರ್ ಶೋರೂಮ್, ಅದ್ರ ಪಕ್ಕದಲ್ಲೇ ಇದೆ. ಸವಣಿ ಕಾಂಪ್ಲೆಕ್ಸ್ ಅಂತ ನಮ್ಮ ಕಾಂಪ್ಲೆಕ್ಸ್ ನೇಮು. ಇದರಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇದೆ ನಮ್ಮ ಶೋರೂಮು. ಇಲ್ಲಿ ಬಂದು ವಿಸಿಟ್ ಮಾಡಿ ಸರ್. ಈ ನಮ್ಮದು ನಂಬರ್ ಬಂದ್ಬಿಟ್ಟು ಇಲ್ಲಿ ಅಫಿಷಿಯಲ್ ನಂಬರ್ ಬಂದ್ಬಿಟ್ಟು 9901054068.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಲೂನಾ ಅಂದ್ರೆ ELECTRIC LUNA. ಸೊ ಒಂದು ಹಳ್ಳಿ ಜನಕ್ಕಂತೂ ತುಂಬಾ ಇಷ್ಟ ಆಗುವಂತ ಬೈಕ್ ಅಂತ ನಾನು, ಸ್ಕೂಟರ್ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅವರೆಲ್ಲ ಎಕ್ಸೆಲ್ ಸೂಪರ್ ತುಂಬಾ ಹೀರೋ ಇದ್ದಂಗೆ ಅಲ್ಲಿ ಹಳ್ಳಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಆ ತರ ನಿಮ್ಗೆ ಈ ಗಾಡಿ ಇಷ್ಟ ಆಯ್ತು ಅಂತಂದ್ರೆ ಹೆಚ್ಚಿನ ಡೀಟೇಲ್ಸ್ ನ ಶೋರೂಮಿಗೆ ಬಂದು ವಿಸಿಟ್ ಮಾಡಿ ಸೊ ಈ ಗಾಡಿನ ತಗೋಬಹುದು ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ.